ಬ್ರದರ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೇವಿ ನೋಡ್ರಿ. ಇವತ್ತು ಎಲ್ಲ ಕಡೆ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದಾವು. ಒಳ್ಳೊಳ್ಳೆ ಮರಿ ಬಂದವು, ದೊಡ್ಡ ದೊಡ್ಡ ಸೈಜ್ ಮರಿ ಬಂದವು. ಯಾರು ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದಾರೆ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಬರ್ರಿ, ವಿಡಿಯೋ ಕವರ್ ಮಾಡೋಣ ಬರ್ರಿ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವ್ಯಾಪಾರ ನಡೆಯತ್ತಾ ಐತೆ ನೋಡ್ರಿ ಇಲ್ಲಿ. ಎಷ್ಟು ಕೇಳಿದ್ರಣ್ಣ?
ಯಪ್ಪ, 14,300 ಕೊಟ್ರ.
14,300. ನೀವು ಎಷ್ಟಣ್ಣ? ನೀವು ಎಷ್ಟು ಹೇಳ್ತಿದ್ದೀರ ಲಾಸ್ಟ್?
15.5 ಕೊಟ್ರಿ ಬೈರಿ ಅಂತ.
15.5.
ಬಾ ಪಕ್ಕೀರಣ್ಣ, ಪಕ್ಕೀರಣ್ಣ, ಪಕ್ಕೀರಣ್ಣ. 6 5.5 ಕೊಟ್ರ.
ಎಷ್ಟಲ್ಲ ಅಣ್ಣ ಅದು?
ಇನ್ನೂ ಅಲ್ಲ ಚಲೋ.
ಇನ್ನೂ ಅಲ್ಲಿ ಮಾಡಿಲ್ಲ.
ಏ ಆಟ ದುಡ್ಡು ಹೇಳ್ಬೇಡ ಬೇರಜ.
ಕೇಳ.
20,000 ಸಿಗುತ್ತೆ ಕೊಡ್ತೀವಿ.
28 ಅನ್ಬೇಡ.
ಏ, ಹಂಗ್ಯಾಕ್ ಮಾಡ್ತಿದ್ದೆ?
ಚೆನ್ನಾಗೈತೆ ನೋಡ್ರಿ ಮರಿ, ಒಳ್ಳೆ ಮರಿ ಐತಿ. ಚಾಲೋ. ನಿಮ್ದ ಮರಿ ಎಷ್ಟು ರೇಟ್ ಅದು? 32. 36.5.
ಏ ದಕ್ಕಿರಕ್ಕೆಲ್ಲ ಅದು
ಅಣ್ಣ, ಎಷ್ಟಣ್ಣ ರೇಟ್ ಅದು? ಅಣ್ಣಾರ ಅವ್ರ?
ಎಷ್ಟಣ್ಣ ರೇಟ್ ಅದು? 36. ಎಷ್ಟೆಲ್ಲ ಆಗೈತಣ್ಣ? ಆರಲ್ಲೂ 36,000. ಹಾಂ, ಯೂಟ್ಯೂಬ್. ಎಷ್ಟು ಮರಿ ಕುರಿ? ಎಷ್ಟು? ಎರಡಲ್ಲ? ಎರಡಲ್ಲ. ರೇಟ್ ಎಷ್ಟಣ್ಣ ಇದು?
ನಾ 33 ಹೇಳಂತ.
33,000. ಚೆನ್ನಾಗೈತೆ ಮರಿ. ನಿಮ್ದಣ್ಣ ಮರಿ ಎಷ್ಟಣ್ಣ ರೇಟ್ ಅದು?
65,000.
65,000. ಎಂಟಲ್ಲು 65,000. ವ್ಯಾಪಾರ ನಡೆಯಾಕತ್ತೈತೆ ನೋಡ್ರಿ.
ಕೇಳಿ ಸ್ವಲ್ಪ ತಿರುಗಿ.
55 ಕೇಳಿದ್ರು ಕೊಡಲಿಲ್ಲ ಅವರು.
ಐತಿ ಕೈ ಬಿಡೋದನ್ನ ಇಲ್ಲಿ ಬೇರೆ ಬೋಳನ್ ಹಾಕ್ಯಂಬ್ರ.
ಫೈನಲ್ ಅವ್ರು 58 ಹೇಳ್ಯಾರ ನೋಡ್ರಿ ಅಣ್ಣಾರು. ಅಣ್ಣ, ಎಷ್ಟಣ್ಣ ರೇಟ್ ಇದು? 50,000. ಎಷ್ಟಲ್ಲ ಇದು? ಆರಲ್ಲ? 50,000. ವಾ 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 ವಾ, ಹಂಗೈತೆ ನೋಡ್ರಿ. ವಾ ವಾ ವಾ, ಬಂದು ಸಿದ್ದಣ್ಣರು ವ್ಯಾಪಾರ ಮಾಡ್ತಾ ಇದಾರೆ ನೋಡ್ರಿ ಸಿದ್ದಣ್ಣರು.
20ರೊಳಗೆ ಏನೋ ಹೇಳ್ತೀಯ?
ನೋಡ್ರಿ ಹೆಂಗೈತೆ ನೋಡ್ರಿ, ಒಂಟಿ ಒಂಟಿದ್ದಂಗೆ ಐತೆ ನೋಡ್ರಿ.
ಇದು
ನಾ ಎಷ್ಟು ಬರ್ಬೋದಣ್ಣ ಮಟನ್? ಎಷ್ಟು ಬರ್ಬೋದಣ್ಣ ಅದು ನಿಮ್ಮ ಪ್ರಕಾರ? ಹಾಂ.
ಎಷ್ಟಲ್ಲ ಅಣ್ಣ ಅದು? ಎಂಟಲ್ಲ. ರೇಟ್ ಏನು ಹೇಳ್ತೀರಣ್ಣ ಇದಕ್ಕೆ? ರೇಟ್ ಏನು ಹೇಳ್ತೀರಣ್ಣ? 55,000. ಎಂಟಲ್ಲು. ಹಾಂ, ಎಷ್ಟಕ್ಕಾಯ್ತಣ್ಣ ವ್ಯಾಪಾರ ಅದು? ಹಾಂ, 30. ಮರಿ ಕುರಿನಾ? ಮರಿ ಕುರಿ 30,000 ವ್ಯಾಪಾರ ಆಗೈತೆ. ಅಭಿ, ನಿಂದ ಅಭಿ ಮರಿ ಇದು ತಗೊಂಡ್ರಣ್ಣ? ಇದನ್ನ ತಗೊಂಡ್ರೆ ಎಷ್ಟಕ್ಕಾಯ್ತಣ್ಣ ಅದು? 25,000. ಅಣ್ಣ, ಏನು ರೇಟ್?
32 ಹೇಳತ್ತಣ್ಣ.
32. ಎರಡಲ್ಲ?
ಎರಡಲ್ಲ ಈಗ ಹೊಸ್ದಾಗಿ.
ಫ್ರೆಶ್ ಫ್ರೆಶ್ ಎರಡಲ್ಲ.
ಬಿಟ್ಟು ನೋಡ್ಕೊಂಡು ಇಲ್ಲಿ.
ನೋಡ್ರಿ ಅಣ್ಣಾರು ಯಾವ ಚೆಕ್ ಮಾಡ್ಕೊಂಡು ಹೋಗ್ಲಿ ಅನ್ನಕತ್ತಾರ. ಅಣ್ಣ, ಒಂದ್ಸಲ ನಿಮ್ಮ ನಂಬರ್ ಹೇಳ್ಬೇಡ ಇದಕ್ಕೆ.
70 19 80 58 43.
ಹಾಂ. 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 58 43.
ಇದು ನಾಲ್ಕಲ್ಲು ನಮ್ದೆಲ್ಲ.
ಅಣ್ಣ, ಅಣ್ಣಾರು ನೇಚರ್ ಲವರ್ ಅಣ್ಣಾರು ಅದಾರ ನೋಡ್ರಿ ಇಲ್ಲಿ.
ಎರಡಲ್ಲ ಕಣ ಆಗೈತೆ.
ಎಲ್ಲ ಕಟಿಂಗ್ ಪರ್ಪಸ್ ಮಾಲ್ ನೋಡ್ರಿ ಇದು. ಎಲ್ಲ ಮಟನ್ ಲೆಕ್ಕ.
ತಗ ಹೋರ್ರಿ ಯಾವ್ದ್ರ ಒಂದ್ರ.
ಅಣ್ಣ, ಎಷ್ಟಲ್ಲ ಅಣ್ಣ ಅದು? ಆರು. ಆರಲ್ಲ. ರೇಟ್ ಅಣ್ಣ ಇದು? ರೇಟ್
40.
40,000. ಆರಲ್ಲಿ 40,000 ರೇಟ್ ನೋಡ್ರಿ ಇದು. ಯಾವ್ದಣ್ಣ ಮರಿ ಇದು?
ಕೋಡ ಕೋಡ.
ಕೋಡ, ಹಿರೇಕೆರೂರು ಕೋಡ.
ಹಾ, ಹಿರೇಕೆರೂರು ಕೋಡ.
ಮರಿ ಚೆನ್ನಾಗೈತೆ ನೋಡಿ ಮರಿ, ಒಳ್ಳೆ ಚೆನ್ನಾಗೈತೆ. ಹಾಂ, ಏನು ರೇಟ್ ಹೇಳ್ತೀಣ್ಣ ಅದು ಬರಿಗೆ? ರೇಟ್ ಏನು ಹೇಳ್ತೀರಿ? 16.5.
ಎಷ್ಟು? ಎರಡಲ್ಲ ಅಣ್ಣ ಇದು? ಎರಡಲ್ಲ. ರೇಟ್ ಎಷ್ಟು ಇಟ್ಟಿದ್ದೀರಣ್ಣ?
35,000 ಆಯ್ತು.
35,000. ಹಾಂ, ರಾಣೆಬೆನ್ನೂರು.
ಹಾಂ ಅಣ್ಣ.
ಎಷ್ಟು ಹೇಳ್ತೀರಣ್ಣ ರೇಟ್ ಇದು? 25,000. ಮರಿ ಕುರಿ. ಎಷ್ಟಲ್ಲ ಅಣ್ಣ ಇದು ರೇಟ್ ಅಣ್ಣ? 27.
ದಲಾಲ್ರು ಬಂದ್ರೆ ಈ ರೇಟ್ ಹೇಳಲ್ಲ. ನಾವು 32, 31.5 ಕೊಡು ಅಂತ ಏನು ಕರೆಕ್ಟಾಗಿ ನಿಗಾ
ಲೈವ್ ವ್ಯಾಪಾರ.
ತೂಕದ ಕೈ ಹಾಕೋಣ ಅದನ್ನ.
ನಮಗೆಲ್ಲ ಕೈ.
ಮತ್ತೆ ಹಂಗಾಗಿ ಅನುಭವಸ್ಥರಿಗೆ ಏನದ ನಿಗಾದಸ್ಥರಿಗೆ ಎಲ್ಲರಿಗೂ ಹೇಳೋದಲ್ಲ ಅದನ್ನ.
ಎಷ್ಟು? ಎಂಟಲ್ಲ ಆರಲ್ಲ?
ಎಂಟಲ್ಲ ಎಂಟಲ್ಲ.
ಏನು ಹೇಳ್ತೀರಿ ವ್ಯಾಪಾರ ಅಣ್ಣ? 45,000. ಯೂಟ್ಯೂಬ್. ಏನು ರೇಟ್ ಹೇಳ್ತೀರಾ ಜರ? 46 ಜೋಡಿ 46.
ಬರ್ರಿ ಬರ್ರಿ ಬರ್ರಿ, ಸಂಕ್ರಮಣ ಆಫರ್ ಇಟ್ಕೋ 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 ಇಟ್ಕೋ, ಗಾಲಿ ಗಾಲಿ ಗಾಲಿ.
ಏನು ರೇಟ್ ಅದಾವಪ್ಪಿ ಮರಿ?
ಸಂಕ್ರಮಣ ಆಫರ್ ಇಟ್ಕೋ.
15,000ದಿಂದ.
ಗಾಲಿ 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 ಗಾಲಿ. ಆಫರ್ ಅದ ಬರ್ರಿ ಇವತ್ತು ಆಫರ್, ದೀಪಾವಳಿ ಆಫರ್ ಅಲ್ಲ.
ದೀಪಾವಳಿ ಆಫರ್ ಅಲ್ಲ, ಸಂಕ್ರಾಂತಿ ಆಫರ್.
ಇವು ಮೂರು ಕೊಟ್ಟಿಯ? ಏನು ರೇಟ್ ಇದಾವೆ ಇವು?
ಹೆಂಗ್ ಗೊತ್ತೀರಿ? ವ್ಯಾಪಾರ ಅದ 13.5, 200 ಕಮ್ಮಿ 14 ಹಂಗ.
13, 14.
ನಿಮ್ ಚೆನ್ನಾಗಿದ್ದೀರೇನು?
ಹಾಂ, ಯೂಟ್ಯೂಬ್ನ. ಹಾಂ, ಯಾವೂರಪ್ಪಿ? ಯಾದಗಿರಿ. ಓ ಬೋ. ನಿಮ್ದು ಯಾವ್ರಣ್ಣ? ಇದವ್ರ ರಾಮನ್ರ? ಏನು ಹೇಳಿ ರೇಟ್ ಏನು ಹೇಳ್ತೀರ ಮರಿದು?
ರೇಟ್ 12.
12.5 ಮೇಲೆ, 12.5 ಒಳಗಿಲ್ಲ. ಎಲ್ಲ ಫಿಮೇಲ್ಸ್ ನೋಡ್ರಿ, ಇವೆಲ್ಲ ಫಿಮೇಲ್ಸ್. ಫ್ರೆಂಡ್ಸ್, 70,000 ವ್ಯಾಪಾರ ಆಗತ್ತೆ ನೋಡ್ರಿ ಇದು. 70,000. 70,000 ವ್ಯಾಪಾರ ಆಗತ್ತೆ ನೋಡ್ರಿ ಇದು.